Bheem Dhvani ನ್ಯೂಸ್ಗೆ ಸ್ವಾಗತ. ಬಂಜಾರ ಸಮುದಾಯದಿಂದ ಸಿತ್ಲಾ ಹಬ್ಬದ ಸಂಭ್ರಮಾಚರಣೆ. ಶಿರಹಟ್ಟಿ ತಾಲೂಕಿನ ಚೆಬ್ಬಿ ತಾಂಡದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ಮೊದಲ ಮಂಗಳವಾರ ಅದ್ದೂರಿಯಾಗಿ ಸಿತ್ಲಾ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಈ ವೇಳೆ ಏಳು ಮಾತೆಯರನ್ನ ಪ್ರತಿಬಿಂಬಿಸುವ ಮರದ ಏಳು ಕೊಂಬೆಯ ತುಂಡುಗಳನ್ನ ಇಲ್ಲವೇ ಏಳು ಕಲ್ಲುಗಳಿಗೆ ಊರ ಮಂಜ ಬಣ್ಣ ಲೇಪಿಸಿ ಕುಂಕುಮಾರ್ಚನೆ ಮಾಡುವುದು. ಮಾತೆಯರ ಪ್ರತಿಬಿಂಬ ಹಿಂದೆ ಲೂಕಡ್ ಸೇವಕನನ್ನ ಪ್ರತಿಷ್ಠಾಪಿಸಿರ್ತಾರೆ. ಕುರಿ, ಕೋಳಿ ಹರಕೆ ಹೊತ್ತ ಭಕ್ತರು ಲೂಕಡ್ಗೆ ರಕ್ತಾಭಿಷೇಕ, ಪೂಜೆ ಮತ್ತು ಮಾತೆಯರಿಗೆ ಸಿಹಿ ಭೋಜನದ ಎಡೆ ಮಾಡುವುದರ ಮುಖೇನ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾರೆ. ಪುತ್ರ ಸಂತಾನ ಇಲ್ಲದಿದ್ರಿಂದ ಜಿಗುಪ್ಸೆಗೊಂಡು ಭೀಮನಾಯಕ ಮಕ್ಕಳ ಸಂತಾನ ಪ್ರಾಪ್ತಿಗೆ ಕಠಿಣ ತಪಸ್ಸಿಗೆ ಕುಳಿತಿದ್ದ ವೇಳೆ ಏಳು ಮಂದಿ ಮಾತೆಯರು ಸೂರಗೊಂಡನಕೊಪ್ಪದ ಸಮೀಪದ ಚಿನ್ನೆಕಟ್ಟೆ ಹೊಂಡದಲ್ಲಿ ಸ್ನಾನಕ್ಕೆ ಇಳಿದಿದ್ದರಂತೆ. ಸ್ನಾನದ ವೇಳೆ ಮೈ ಉಜ್ಜುವಾಗ ಕಾಣಿಸಿಕೊಂಡ ಮಣ್ಣನ್ನ ಮಾತ್ರೆಗಳಂತೆ ಉಂಡೆ ಮಾಡಿ ತಪಸ್ವಿ ಭೀಮನಾಯಕನ ಪತ್ನಿ ಧರ್ಮಿಬಾಯಿಗೆ ಸೇವಿಸಲು ನೀಡಿದ್ರಂತೆ. ಈ ಮಾತ್ರೆ ಸೇವಿಸಿದ ಪರಿಣಾಮ ಉದಯಿಸಿದ ಮಹಾಮಹಿಮನೆ ಸೇವಲಾಲ್ ಎಂಬುದು ಬಂಜಾರ ಸಮುದಾಯದಲ್ಲಿ ಪ್ರತೀತಿ ಇದೆ. ಮಕ್ಕಳಿಗೆ ಕಾಣಿಸಿಕೊಳ್ಳುವ ಮೈಲಮ್ಮ, ದಡಾರ, ಕಣ್ಣುಬೇನೆ ಮತ್ತು ಪ್ಲೇಗ್ ಮಾರಕ ಸಾಂಕ್ರಾಮಿಕ ರೋಗಗಳು ಬರಬಾರದು ಎಂಬುದೇ ಸಿತ್ಲಾ ಹಬ್ಬದ ಹಿನ್ನೆಲೆಯಾಗಿದೆ. ರಾಜ್ಯದಾದ್ಯಂತ ಬಂಜಾರ ಲಂಬಾಣಿ ಸಮುದಾಯದವರು ಈ ಹಬ್ಬವನ್ನ ಆಚರಿಸುತ್ತಾರೆ.
15,000 ರೂಪಾಯಿ. 15,000 ರೂಪಾಯಿ. 7,000 ರೂಪಾಯಿ. 7,000 ರೂಪಾಯಿ. 17,000 ರೂಪಾಯಿ. 17. 17.
17,000.
ಮಾಸಿ.
दूसरो.